ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎರಡು ಭರ್ಜರಿ ಗುಡ್ ನ್ಯೂಸ್ ಸ್ನೇಹಿತರೆ, ಖಂಡಿತವಾಗ್ಲೂ ಎರಡು ಭರ್ಜರಿ ಗುಡ್ ನ್ಯೂಸ್ ಸಮೇತ ತೊಗೊಂಡು ಬಂದೀನಿ. ಏನು ಸರ್ಕಾರ 5 ಗ್ಯಾರಂಟಿಗಳ 5 ವರ್ಷ ಸತತವಾಗಿ ಹಿಂಗೆ ನಡೆಯುತ್ತೆ ಅಂತ ಒಂದು ಮಾತನ್ನು ಕೊಟ್ಟಿದ್ರು ಅಲ್ವಾ, ಅದ್ರ ಜೊತೆಗೆ ಆ ಮಾತಿನಂತೆ ನಡ್ಕೊಳ್ತಾ ಇದೆ ಸರ್ಕಾರ ಅಂತಲೇ ಹೇಳ್ಬೋದು. ಏನಪ್ಪ ಈ ಒಂದು ಮಾತು ಅನ್ನೋದಾದರೆ, 14ನೇ ಕಂತು ಯಾವಾಗ ಬರುತ್ತೆ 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 ಅಂತ ವೇಟ್ ಮಾಡ್ತಾ ಇದ್ದೀರಲ್ವ, ಜೊತೆಗೆ ಅನ್ನಭಾಗ್ಯ ಹಣ ಕೂಡ ಯಾವಾಗ ಬರುತ್ತೆ ಅಂತಂದ್ಬಿಟ್ಟು ವೇಟ್ ಮಾಡ್ತಾ ಇದ್ದೀರಲ್ವ. ಖಂಡಿತವಾಗ್ಲೂ ಖುಷಿ ವಿಚಾರ, ಕೆಲವೊಂದು ಜಿಲ್ಲೆಗಳಿಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಜೊತೆಗೆ ನಿಮಗೇನಾದರೂ ಜಮಾ ಆಗಿದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ ನಮಗೆ ಜಮಾ ಆಯಿತು ಅಂತ. ಜಮಾ ಆಗಿಲ್ಲ ಅಂದರೂ ಕೂಡ ನಿಮ್ಮ ಒಂದು ಜಿಲ್ಲೆನ ಮೆನ್ಷನ್ ಮಾಡಿಬಿಟ್ಟು ಕಮೆಂಟ್ ಮಾಡಿ ಜಮಾ ಆಗಿಲ್ಲ ಅಂತಂದ್ಬಿಟ್ಟು. ಓಕೆ, ಇವತ್ತು ನಾನು ಪ್ರೂಫ್ ಸಮೇತ ತೋರಿಸ್ತೀನಿ, ಇವತ್ತು ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತಂದ್ಬಿಟ್ಟು ಪ್ರೂಫ್ ಸಮೇತ ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಜಸ್ಟ್ ನನಗೆ ಒಂದು ಮೆಸೇಜ್ ಬಂತು ಸ್ನೇಹಿತರೆ, ಇವಾಗ ಜಸ್ಟು ಮಧ್ಯಾಹ್ನ 2 ಗಂಟೆ ಅಷ್ಟಕ್ಕೆ ನನಗೆ ಒಂದು ಮೆಸೇಜ್ ಬರುತ್ತೆ, ನಿಮ್ಮ ಒಂದು ಅಕೌಂಟ್ ಗೃಹಲಕ್ಷ್ಮಿ 2000 ರೂಪಾಯಿ ಜಮಾ ಆಗಿದೆ ಅಂತಂದ್ಬಿಟ್ಟು. ತುಂಬ ಖುಷಿ ವಿಚಾರ, ನಿಮಗೆ ಶೇರ್ ಮಾಡ್ಕೊಳ್ಬೇಕು ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಎಲ್ಲ ಮಹಿಳೆಯರಿಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಂಗೆ 10ನೇ ತಾರೀಕು ನವೆಂಬರ್ 10ನೇ ತಾರೀಕು ಮೇಲ್ಪಟ್ಟ ಎಲ್ಲ ಮಹಿಳೆಯರಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ನೆ ಅಲ್ವಾ, ಅದೇ ಪ್ರಕಾರ ಇವಾಗ ನವೆಂಬರ್ 10ನೇ ತಾರೀಕು ಮೇಲ್ಪಟ್ಟು
ಎಲ್ಲ ಮಹಿಳೆಯರಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ. ಅದೇ ಪ್ರಕಾರ ಇವತ್ತು ನವೆಂಬರ್ 10ನೇ ತಾರೀಕು ಮೇಲ್ಪಟ್ಟು ಒಂದು ಜಮಾ ಆಗಿರುವಂಥ ಒಂದು ಪ್ರೂಫ್ ಸಮೇತ ಇಲ್ಲಿ ನೋಡ್ತಾ ಇರ್ಬೋದು, ಪ್ರೂಫ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಮತ್ತು ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತ ಹೇಳೋದಾದರೆ, ಅಕ್ಕಿ ಹಣ ಕೂಡ ಸಾಕಷ್ಟು ಮಹಿಳೆಯರಿಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಜಸ್ಟ್ ಅದು ಒಂದು ಪ್ರೂಫ್ ಇಲ್ಲ ನನ್ನ ಕಡೆ ಅಷ್ಟೇ ಹೇಳ್ಬೋದು. ಅಕ್ಕಿ ಹಣ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ಹೇಳೋದಾದರೆ, ದಾವಣಗೆರೆ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಜಸ್ಟ್ ಈ ಒಂದು 3 ಜಿಲ್ಲೆಗಳಿಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನನ್ನ ಕಡೆ ಈ ಒಂದು ಪ್ರೂಫ್ ಇದೆ ಅಂತಲೇ ಹೇಳ್ಬೋದು ಅಷ್ಟೇ. 3 ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಪ್ರೂಫ್ ಇರೋದಕ್ಕೆ ನಾನು ಹೇಳ್ತಾ ಇರೋದು ಅಷ್ಟೇ. ಅಷ್ಟು ಬಿಟ್ಟು ನಾನು ಸುಮ್ಮನೆ ಸುಮ್ಮನೆ ಹೇಳೋಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡಿದ್ರಿ ಅಲ್ವಾ, 2000 ರೂಪಾಯಿ 14ನೇ ಕಂತು ಎಲ್ಲ ಒಂದು ಮಹಿಳೆಯರಿಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೇನಾದರೂ ಜಮಾ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಜಮಾ ಆಗಿಲ್ಲ ಅಂದರೂ ಕೂಡ ನೀವು ಜಮಾ ಆಗಿಲ್ಲ ಅಂತಂದ್ಬಿಟ್ಟು ಈ ಒಂದು ಜಿಲ್ಲೆಗಳಿಗೆ ಮೆನ್ಷನ್ ಮಾಡಿ, ನಿಮ್ಮ ಒಂದು ಜಿಲ್ಲೆನ ಮೆನ್ಷನ್ ಮಾಡಿಬಿಟ್ಟು ತಿಳಿಸಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು 15ನೇ ಕಂತು ಯಾವಾಗ ಬರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದಷ್ಟು ಆದಷ್ಟು ಬೇಗ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು.